ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಶ್ರೀ ಗುರುಚರಿತ್ರೆಯ ಅಧ್ಯಾಯ ಮೂವತ್ತೈದು, ಸೋಮವಾರ ವ್ರತದ ಮಹಿಮೆ. ಹಿಂದೆ ಚಿತ್ರವರ್ಮನೆಂಬ ದೊರೆಯಿದ್ದನು. ಆತನು ಮಹಾಶಿವಭಕ್ತನಾಗಿ ಧರ್ಮನಿಷ್ಠನಾಗಿ ರಾಜ್ಯವನ್ನು ಆಳುತ್ತಿದ್ದನು. ಶಿವಪೂಜೆಯ ಮಹಿಮೆಯಿಂದ ಬಹುಕಾಲದ ನಂತರ ಮಕ್ಕಳಿಲ್ಲದ ಆ ದೊರೆಗೆ ಹೆಣ್ಣು ಶಿಶುವಿನ ಜನನವಾಯಿತು. ಮಗುವಿಗೆ ಸೀಮಂತಿನಿ ಎಂಬ ನಾಮಕರಣ ಮಾಡಿದರು. ಆ ಮಗುವಿನ ಜಾತಕವನ್ನು ಪರಿಷ್ಕರಿಸಿದ ಆ ಜ್ಯೋತಿಷ್ಯರು ದೀರ್ಘಾಯುಷ್ಯು ಮತ್ತು ಸೌಭಾಗ್ಯಗಳನ್ನು ಸೂಚಿಸಿದರು. ಆದರೆ ಒಬ್ಬ ಜ್ಯೋತಿಷ್ಯರು ಮಾತ್ರ ಈ ಮಗುವಿಗೆ ಹದಿನಾಲ್ಕನೆಯ ವಯಸ್ಸಿನಲ್ಲಿ ವೈಧವ್ಯವಿದೆ ಎಂದನು. ರಾಜದಂಪತಿಗಳು ಚಿಂತಾಕ್ರಾಂತರಾಗಿ ಕೊರಗಿದರು. ಹೀಗೆ ಏಳು ವರ್ಷ ಕಳೆಯಿತು. ಒಮ್ಮೆ ಸೀಮಂತಿನಿಯು ತನ್ನ ತಂದೆಯನ್ನು ಆಯುಷ್ಯದ ಬಗ್ಗೆ ಹಾಗೂ ವೈಧವ್ಯದ ಬಗ್ಗೆ ಬ್ರಾಹ್ಮಣರೊಡನೆ ಚರ್ಚಿಸುವುದನ್ನು ಕೇಳಿಸಿಕೊಂಡಿದ್ದಳು. ಆಗ ಅವಳು ಯಜ್ಞವೈಕಲ್ಯರ ಮಡದಿ ಮೈತ್ರಾಯಣಿಯನ್ನು ಕರೆದು, ಅಮ್ಮ, ನನ್ನ ಹದಿನಾಲ್ಕನೆಯ ವಯಸ್ಸಿನಲ್ಲಿ ನನಗೆ ವೈಧವ್ಯ ಯೋಗವಿದೆ ಎಂದು ಜ್ಯೋತಿಷ್ಯರು ಹೇಳುತ್ತಾರೆ. ಇದರ ನಿವಾರಣೆಗೆ ಯಾವುದಾದರೂ ಒಂದು ಉಪಾಯವನ್ನು ಸೂಚಿಸಿ ಎಂದು ಪ್ರಾರ್ಥಿಸಿದಳು. ರಾಜಪುತ್ರಿಯ ಮಾತನ್ನು ಕೇಳಿದ ಮೈತ್ರಾಯಣಿಯು ಕಿರಿಯವಳಾದ ರಾಜಪುತ್ರಿಯ ವಿಚಾರ ನಂಬುಗೆ ನಂಬುಗೆಗೆ ಮನಸೋತಳು. ಆಕೆಯು, ಸೀಮಂತಿನಿ, ನಿನ್ನ ವಿಚಾರಗಳು ನನಗೆ ಮೆಚ್ಚುಗೆಯಾದವು. ಕರ್ತವ್ಯವು ಮೂರ್ಖರ ಲಕ್ಷಣವಾಗಿದೆ. ನಿನ್ನ ಸೌಭಾಗ್ಯ ರಕ್ಷಣೆಗೆಂದು ಸೋಮವಾರ ವ್ರತವನ್ನು ಹೇಳುತ್ತೇನೆ. ಈ ವ್ರತಕ್ಕೆ ಭಂಗಬಾರದಂತೆ ನಿಷ್ಠೆಯಿಂದ ಆಚರಿಸಿದಲ್ಲಿ ಅಭಿಷ್ಟಗಳು ಪೂರೈಸುವು ಎಂದು ತಿಳಿಸಿ ಸೋಮವಾರ ವ್ರತದ ಪೂಜಾ ವಿಧಾನ, ದಾನ ಧರ್ಮ ಮಹಿಮೆಗಳನ್ನು ರಾಜಪುತ್ರಿ ಸೀಮಂತಿನಿಗೆ ವಿವರವಾಗಿ ತಿಳಿಸಿದಳು. ಸೀಮಂತಿನಿಯು ಮೈತ್ರಾಯಣಿಯು ತಿಳಿಸಿದ ವ್ರ ಸೋಮವಾರ ವ್ರತವನ್ನು ಶ್ರದ್ಧೆ ಭಕ್ತಿಯಿಂದ ಆಚರಿಸತೊಡಗಿದಳು. ಹೀಗಿರಲು ಸೀಮಂತಿನಿಯು ವಿವಾಹದ ಪ್ರಸ್ತಾಪ ಬಂದಿತ್ತಾದ್ದರಿಂದ ರಾಜ ಚಿತ್ರವರ್ಮ ವರಶೋಧನೆಗಾಗಿ ಪುರೋಹಿತರನ್ನು ಕಳಿಸಿದನು. ಪುರೋಹಿತರು ಸಂಚಾರ ಮಾಡಿ ನಳಮಹಾರಾಜನ ವಂಶಜನಾದ ಇಂದ್ರಸೇನ ರಾಜನ ಮಗ ಚಿತ್ರಾಂಗದನು ಯೋಗ್ಯ ವರನೆಂದು ನಿರ್ಧರಿಸಿದರು. ಚಿತ್ರಾಂಗದ ಸೀಮಂತಿನಿಯರ ವಿವಾಹವು ಶುಭ ಮುಹೂರ್ತದಲ್ಲಿ ನಡೆದು ಹೋಯಿತು. ವಿವಾಹದ ನಂತರ ಚಿತ್ರಾಂಗದನು ಚಿತ್ರವರ್ಮನ ಅರಮನೆಯಲ್ಲಿಯೇ ಹಲವು ಕಾಲ ಕಳೆದನು. ಆಗೊಮ್ಮೆ ಅವನಿಗೆ ನೌಕಾವ್ಯವಹಾರದ ಆಸೆಯುಂಟಾಗಿ ಗೆಳೆಯರೊಡನೆ ಉತ್ತಮವಾದ ನೌಕೆಯನ್ನು ಏರಿ ಹೊರಟನು. ಇದ್ದಕ್ಕಿದ್ದಂತೆ ಬಿರುಗಾಳಿ ಎದ್ದು ನೌಕೆಯು ನೀರಿನಲ್ಲಿ ಮುಳುಗಿತು. ರಾಜಪುತ್ರನು ಮೃತನಾದನು. ಅವನನ್ನು ಉಳಿಸಲು ಮಾಡಿದ ಎಲ್ಲ ಪ್ರಯತ್ನಗಳು ವಿಫಲವಾದವು. ಚಿತ್ರಾಂಗದನ ರಾಜ್ಯವಾದ ನಿಷೇಧ ನಿಷಧ ದೇಶಕ್ಕೆ ಸುದ್ದಿ ತಲುಪಿದಾಗ ಅವನ ಆತನ ತಂದೆ ತಾಯಿಯು ದುಃಖ ಸಾಗರದಲ್ಲಿ ಮುಳುಗಿದರು. ಸೀಮಂತಿನಿಗೆ ವೈಧವ್ಯ ಪ್ರಾಪ್ತವಾಯಿತು. ಚಿಕ್ಕ ವಯಸ್ಸಿನವಳಾದ ಆಕೆಯು ಗಂಡನೊಡನೆ ಸಹಗಮನ ಮಾಡಲು ಅವಳ ತಂದೆ ತಾಯಿಗಳು ಒಪ್ಪಲಿಲ್ಲ.
ದುಃಖಿತಳಾದ ಅವಳು ಏನು ಮಾಡಲು ತೋರದೆ ಸುಮ್ಮನಿದ್ದಳು. ಆದರೆ ಕರ್ತವ್ಯ ಮಾತ್ರ ಬಿಡಲಿಲ್ಲ. ತಪ್ಪದೇ ಸೋಮವಾರ ವ್ರತವನ್ನು ಮುಂದುವರಿಸಿದಳು. ರಾಜ್ಯವೇ ಶೋಕದಲ್ಲಿ ಮುಳುಗಿರುವಾಗ ಇಂದ್ರಸೇನನ ರಾಜ್ಯವು ಶತ್ರುಗಳ ಪಾಲಾಯಿತು. ಯಮುನಾ ನದಿಯಲ್ಲಿ ಚಿತ್ರಾಂಗದ ನೌಕೆಯು ಮುಳುಗಿದಾಗ ನಾಗಲೋಕದ ಕನ್ನಿಕೆಯರು ಆತನನ್ನು ಮೋಹಿಸಿ ತಮ್ಮ ಲೋಕಕ್ಕೆ ಕರೆದೊಯ್ದರು. ನಾಗರಾಜನಾದ ತಕ್ಷಕನು ಅವನನ್ನು ಆದರದಿಂದ ಬರಮಾಡಿಕೊಂಡು ತನ್ನ ಲೋಕದಲ್ಲಿಯೇ ಇರಿಸಿಕೊಂಡನು. ಹೀಗಿರಲು ಒಂದು ದಿನ ಚಿತ್ರಾಂಗದನಿಗೆ ಪತ್ನಿ ಹಾಗೂ ಮಾತಾಪಿತರ ಸ್ಮರಣೆ ಬಂದಿತು. ಅವರನ್ನು ನೋಡಬೇಕೆಂದು ತನ್ನ ಆಸೆಯನ್ನು ತಕ್ಷಕನಿಗೆ ತಿಳಿಸಿದನು. ನಾಗರಾಜನು ಕುದುರೆಯನ್ನು ಅನರ್ಘ್ಯ ರತ್ನಗಳನ್ನು ಆತನಿಗೆ ಕೊಟ್ಟು ಬೆಂಗಾಲ ಬೆಂಗಾವಲಿಗೆ ಇಬ್ಬರು ನಾಗಕುಮಾರರನ್ನು ಅವನ ಜೊತೆಗೆ ಕಳುಹಿಸಿದನು. ಚಿತ್ರಾಂಗದನು ಯಮುನೆಯಿಂದ ಮೇಲಕ್ಕೆದ್ದು ನದೀ ತೀರವನ್ನು ತಲುಪಿದನು. ಅಂದು ಸೋಮವಾರವಾದ್ದರಿಂದ ಸೀಮಂತಿನಿಯು ತನ್ನ ಗೆಳತಿಯರೊಂದಿಗೆ ನದಿ ಸ್ನಾನಕ್ಕೆಂದು ಯಮುನಾ ತೀರಕ್ಕೆ ಬಂದಳು. ಅಲ್ಲಿ ಸ್ನಾನವನ್ನು ಮುಗಿಸಿ ಹೊರಡಬೇಕೆನ್ನುವಷ್ಟರಲ್ಲಿ ತನ್ನೆದುರು ನಿಂತ ಅಶ್ವಾರೋಹಿಯಾದ ಸುಂದರ ತರುಣನೊಬ್ಬನನ್ನು ಕಂಡಳು. ಇವನು ತನ್ನ ಪತಿಯೋ ಅಥವಾ ಮಾಯಾವಿಯೋ ಎಂದು ಸಂದೇಹಪಟ್ಟಳು. ಆಗ ತರುಣನು ಸೀಮಂತಿನಿಯನ್ನು ಗುರುತಿಸಿ ಕುದುರೆಯಿಂದ ಕೆಳಗಿಳಿದು ಅವಳ ಕೈ ಹಿಡಿದಾಗ ಸೀಮಂತಿನಿಗೆ ಆಶ್ಚರ್ಯ, ಭಯ ಮತ್ತು ಸಂತೋಷಗಳಾದವು. ಸ್ವಾಮಿ, ನೀವು ನನ್ನ ಪತಿಯಲ್ಲವೇ ಎಂದು ಕೇಳಿ ಕೇಳಿದ ಅವಳಿಗೆ ಆ ಪುರುಷನು, ನಾನು ನಿನ್ನ ಪತಿಯ ಗೆಳೆಯನಾದ ಸಿದ್ಧಪುರುಷ. ನಿನ್ನ ಪತಿ ಚಿತ್ರಾಂಗದನು ಇನ್ನು ಮೂರೇ ದಿನಗಳಲ್ಲಿ ಇಲ್ಲಿಗೆ ಬರುತ್ತಾನೆ ಎಂದು ತಿಳಿಸಿ ಚಿತ್ರಾಂಗದನ ವೃತ್ತಾಂತವನ್ನೆಲ್ಲ ವಿವರಿಸಿ ಅಶ್ವವನ್ನು ಏರಿ ನಿಷಧ ರಾಜ್ಯದ ಕಡೆ ಸಾಗಿದನು. ಸೀಮಂತಿನಿಯು ನದೀ ತೀರದಲ್ಲಿ ನಡೆದದ್ದನ್ನು ಯಾರಿಗೂ ತಿಳಿಸಲಿಲ್ಲ. ಮೂರು ದಿನಗಳು ಕಳೆಯುವಷ್ಟರಲ್ಲಿ ನಿರೀಕ್ಷಿಸಿದ್ದ ಅವಳಿಗೆ ಸಂತೋಷದ ಸುದ್ದಿ ತಲುಪಿತು. ಚಿತ್ರಾಂಗದನು ನಿಷಧ ನಗರವನ್ನು ಸೇರಿ ಅಲ್ಲಿನ ರಾಜನಿಗೆ ತನ್ನ ತಂದೆ ಇಂದ್ರಸೇನನನ್ನು ಬಿಡುಗಡೆ ಮಾಡಿದ್ದಾರೆ, ತಾನು ನಾಗಸೈನ್ಯದೊಡನೆ ಆ ಆಕ್ರಮಣದ ಮಾಡುತ್ತೇನೆಂದು ಸಂದೇಶ ಕಳಿಸಿದನು. ಶತ್ರುರಾಜನು ಇಂದ್ರಸೇನನನ್ನು ಬಿಡುಗಡೆ ಮಾಡಿ ಮತ್ತೆ ಸಿಂಹಾಸನದ ಮೇಲೆ ಅವನನ್ನು ಕುಳ್ಳಿರಿಸಿದನು. ಎಲ್ಲರೂ ವೈಭವದಿಂದ ಚಿತ್ರಾಂಗದನನ್ನು ಸ್ವಾಗತಿಸಿದರು. ಚಿತ್ರಾಂಗದನು ತನ್ನ ಮಾತಾಪಿತರಿಗೆ ವಂದಿಸಿ ನಾಗಸೇನೆಯನ್ನು ಉಚಿತ ಸನ್ಮಾನ ಸನ್ಮಾನಗಳೊಂದಿಗೆ ನಾಗಲೋಕಕ್ಕೆ ಕಳುಹಿಸಿದನು. ಈ ವಾರ್ತೆ ಚಿತ್ರವರ್ಮನಿಗೂ ಮುಟ್ಟಿತು. ತನ್ನ ಪತ್ನಿಯನ್ನು ಮತ್ತೆ ಚಿತ್ರಾಂಗದನು ಲಗ್ನವಾದನು. ಇಂದ್ರಸೇನ ಮಹಾರಾಜನು ಮಗನಿಗೆ ರಾಜ್ಯಭಾರ ವಹಿಸಿ ತಾನು ಶಿವಪೂಜಾ ನಿರತನಾಗಿ ಕಾಲ ಕಳೆದನು. ಹೀಗೆ ಸೋಮವಾರ ವ್ರತ ಮಹಿಮೆಯಿಂದ ಸೀಮಂತಿನಿಯ ವೈಧವ್ಯ ನಿವಾರಣೆಯಾಗಿ ಸೌಭಾಗ್ಯ ಪ್ರಾಪ್ತಿಯಾಯಿತು. ಈ ರೀತಿಯಾಗಿ ದತ್ತ ದಂಪತಿಗೆ ಸೋಮವಾರ ವ್ರತ ಮಹಿಮೆಯನ್ನು ಅನುಗ್ರಹಿಸಿದ ನಂತರ ಅವರನ್ನು ಅನುಗ್ರಹಿಸಿ ಮಾಹುರಿ ಗ್ರಾಮಕ್ಕೆ ಶ್ರೀ ಗುರುಗಳು ಕಳುಹಿಸಿಕೊಟ್ಟರು. ದತ್ತ ದಂಪತಿಗಳು ಹಿಂತಿರುಗಿ ಅಲ್ಲಿ ಸುಖವಾಗಿ ಬಾಳಿದರು ಎಂಬುದಲ್ಲಿಗೆ ಶ್ರೀ ಮಂತ್ರೋಪದೇಶ ಫಲ ಎಂಬ ಶ್ರೀ ಗುರುಚರಿತ್ರೆಯ ಮೂವತ್ತ ಐದನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.